ಬೆಂಗಳೂರು ಕರಗ ೨೦೨೫ ಭಕ್ತಿ, ಸಂಸ್ಕೃತಿ ಮತ್ತು ಸಂಪ್ರದಾಯಗಳ ಸಮ್ಮಿಲನ. ಬೆಂಗಳೂರು ಕರಗ ಕರ್ನಾಟಕದ ರಾಜಧಾನಿಯ ಹೃದಯ ಭಾಗದಲ್ಲಿ ನಡೆಯುವ ಒಂದು ವಿಶಿಷ್ಟ ಮತ್ತು ವರ್ಣರಂಜಿತ ಹಬ್ಬ. ಇದು ಕೇವಲ ಒಂದು ಧಾರ್ಮಿಕ ಆಚರಣೆಯಲ್ಲ, ಬದಲಾಗಿ ಬೆಂಗಳೂರಿನ ಶ್ರೀಮಂತ ಸಂಸ್ಕೃತಿ, ಸಂಪ್ರದಾಯ ಮತ್ತು ಐತಿಹಾಸಿಕ ಪರಂಪರೆಯ ಪ್ರತೀಕ. ೨೦೨೫ರ ಏಪ್ರಿಲ್ 13ರಂದು ಅದ್ಭುತ ಉತ್ಸವ ನೆರವೇರಿತು. ಕರಗದ ಮಹತ್ವ. ಕರಗವು ಮುಖ್ಯವಾಗಿ ಜಾತಿ, ಭೇದ ಭಾವ, ಧರ್ಮ, ಭಾಷೆ ಎಲ್ಲವನ್ನೂ ಹೊರತುಪಡಿಸಿ ಬೆಂಗಳೂರಿನ ಎಲ್ಲಾ ಸಮುದಾಯದವರಿಂದ ಆಚರಿಸಲ್ಪಡುವ ಶಕ್ತಿ ದೇವತೆಯಾದ ಶ್ರೀ ಧರ್ಮರಾಯಸ್ವಾಮಿಯ ಹಬ್ಬ. ಕರಗದ ಪ್ರಮುಖ ಆಕರ್ಷಣೆಯೆಂದರೆ ಹೂವುಗಳಿಂದ ಅಲಂಕೃತವಾದ ಗೋಪುರಾಕಾರದ ಕರಗವನ್ನು ಹೊತ್ತು ಪುರುಷರು ಮಾಡುವ ನೃತ್ಯ. ಈ ಕರಗವನ್ನು ಹೊತ್ತಿರುವ ವ್ಯಕ್ತಿಯು ದೇವಿಯ ಪ್ರತಿನಿಧಿಯಾಗಿರುತ್ತಾನೆ ಮತ್ತು ಆತನಿಗೆ ವಿಶೇಷ ಪೂಜೆ ಹಾಗೂ ಗೌರವವನ್ನು ಸಲ್ಲಿಸಲಾಗುತ್ತದೆ. ೨೦೨೫ರ ಕರಗದ ನಿರೀಕ್ಷೆಗಳು. ೨೦೨೫ರ ಬೆಂಗಳೂರು ಕರಗವು ಎಂದಿನಂತೆ ಭಕ್ತಿ ಮತ್ತು ಸಂಭ್ರಮಗಳ ಸಂಗಮವಾಗಲಿದೆ. ಈ ಬಾರಿ ಕೂಡ ಲಕ್ಷಾಂತರ ಭಕ್ತರು ಮತ್ತು ಪ್ರವಾಸಿಗರು ಈ ಅದ್ಭುತ ದೃಶ್ಯವನ್ನು ಕಣ್ತುಂಬಿಕೊಳ್ಳಲು ಆಗಮಿಸುವ ನಿರೀಕ್ಷೆಯಿದೆ. ಧಾರ್ಮಿಕ ವಿಧಿವಿಧಾನಗಳು. 9 ದಿನಗಳ ಕಾಲ ನಡೆಯುವ ಈ ಹಬ್ಬದಲ್ಲಿ ಹಲವಾರು ಧಾರ್ಮಿಕ ವಿಧಿವಿಧಾನಗಳು ಜರುಗುತ್ತವೆ. ಗಂಗಾರತಿ, ಹುಲಿವೇಷ, ಕರಗ ಹೊರುವವರ ಮೆರವಣಿಗೆ ಮತ್ತು ಅಗ್ನಿಕುಂಡದಲ್ಲಿ ನಡೆಯುವುದು ಇವುಗಳಲ್ಲಿ ಪ್ರಮುಖವಾದವು. ಕರಗದ ಮೆರವಣಿಗೆ. ಹೂವುಗಳಿಂದ ಅಲಂಕೃತವಾದ ಕರಗವನ್ನು ಹೊತ್ತವರು ರಾತ್ರಿಯಿಡೀ ನಗರದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡುವುದು ಕಣ್ಮನ ಸೆಳೆಯುವ ದೃಶ್ಯ. ಈ ಮೆರವಣಿಗೆಯಲ್ಲಿ ಸಾಂಪ್ರದಾಯಿಕ ವಾದ್ಯಗಳು ಮತ್ತು ನೃತ್ಯ ತಂಡಗಳು ಭಾಗವಹಿಸುತ್ತವೆ. ಅಕ್ಕಪಕ್ಕದ ಊರಿನ ಗ್ರಾಮ ದೇವತೆಗಳ ಪಲ್ಲಕ್ಕಿ, ಅಡ್ಡ ಪಲ್ಲಕ್ಕಿ ಉತ್ಸವ ಮುಂತಾದ ಸಾಂಕೇತಿಕ ಪ್ರದರ್ಶನಗಳನ್ನು ತೋರಿಸಲಾಗುತ್ತದೆ. ಸಾಂಸ್ಕೃತಿಕ ವೈವಿಧ್ಯತೆ. ಕರಗವು ಕೇವಲ ಒಂದು ಸಮುದಾಯಕ್ಕೆ ಸೀಮಿತವಾಗಿಲ್ಲ. ಇದು ಬೆಂಗಳೂರಿನ ವಿವಿಧ ಸಮುದಾಯಗಳ ನಡುವಿನ ಸಾಮರಸ್ಯ ಮತ್ತು ಸಹೋದರತ್ವವನ್ನು ಬಿಂಬಿಸುತ್ತದೆ. ಮೆರವಣಿಗೆಯಲ್ಲಿ ವಿವಿಧ ಜಾನಪದ ಕಲಾತಂಡಗಳು ಭಾಗವಹಿಸುವುದು ಈ ವೈವಿಧ್ಯತೆಗೆ ಸಾಕ್ಷಿಯಾಗಿದೆ. ಈ ಕಾರಣದಿಂದಾಗಿ ಜಗತ್ತಿನ ವಿವಿಧತೆಯಲ್ಲಿ ಏಕತೆಗಳಿಗೆ ಒಂದು ಮಾದರಿ ನಗರವಾಗಿ ರೂಪುಗೊಂಡಿರುವ ಬೆಂಗಳೂರು ನಗರವನ್ನು ಜಗತ್ತಿನಲ್ಲಿ ಶ್ರೇಷ್ಠ ಸಹಿಷ್ಣು ನಗರವೆಂದು ಜಗತ್ತಿಗೆ ತಿಳಿಸುತ್ತದೆ. ಇದಕ್ಕೆ ಕನ್ನಡಿಗರ ಧಾರಾಳ ಹೃದಯ ಮತ್ತು ಬಂದ ಎಲ್ಲರನ್ನೂ ಪ್ರೀತಿಯಿಂದ ಅಪ್ಪಿಕೊಳ್ಳುವ ಮನಸ್ಥಿತಿಯೇ ಕಾರಣ ಎಂದು ನಾವು ತಿಳಿದುಕೊಳ್ಳಬಹುದು. ಪ್ರವಾಸಿಗರ ಆಕರ್ಷಣೆ. ಜಗತ್ತಿನಲ್ಲೆಲ್ಲೂ ಇರದ ಈ ವಿಶಿಷ್ಟ ಬೆಂಗಳೂರು ಕರಗವು ದೇಶ ವಿದೇಶಗಳ ಪ್ರವಾಸಿಗರನ್ನು ಆಕರ್ಷಿಸುತ್ತದೆ. ಈ ವಿಶಿಷ್ಟ ಹಬ್ಬದ ಸಂಸ್ಕೃತಿ ಮತ್ತು ಸಂಪ್ರದಾಯಗಳನ್ನು ತಿಳಿದುಕೊಳ್ಳಲು ಪ್ರತಿ ವರ್ಷವೂ ಅನೇಕರು ಕಾತರದಿಂದ ಕಾಯುತ್ತಾರೆ. ಕರಗದಲ್ಲಿ ಪಾಲ್ಗೊಳ್ಳುವಿಕೆ. ಬೆಂಗಳೂರು ಕರಗದಲ್ಲಿ ಪಾಲ್ಗೊಳ್ಳಲು ಬಯಸಿದರೆ ಕೆಲವು ವಿಷಯಗಳನ್ನು ಗಮನದಲ್ಲಿಟ್ಟುಕೊಳ್ಳುವುದು ಮುಖ್ಯ. ಸಮಯ ಮತ್ತು ಸ್ಥಳ. ಕರಗವು ಏಪ್ರಿಲ್ ತಿಂಗಳಿನಲ್ಲಿ ನಡೆಯಲಿದ್ದು, ನಿರ್ದಿಷ್ಟ ದಿನಾಂಕಗಳನ್ನು ಹಬ್ಬದ ಸಮೀಪದಲ್ಲಿ ಪ್ರಕಟಿಸಲಾಗುತ್ತದೆ. ಬೆಂಗಳೂರಿನ ನಗರದ ಕೇಂದ್ರ ಭಾಗದಲ್ಲಿ ಈ ಹಬ್ಬವು ನಡೆಯುತ್ತದೆ. ಉಡುಗೆ ಮತ್ತು ನಡವಳಿಕೆ. ಇದು ಒಂದು ಧಾರ್ಮಿಕ ಆಚರಣೆಯಾಗಿರುವುದರಿಂದ ಸಾಂಪ್ರದಾಯಿಕ ಉಡುಪುಗಳನ್ನು ಧರಿಸುವುದು ಸೂಕ್ತ.
ಶಾಂತಿ ಮತ್ತು ಸುವ್ಯವಸ್ಥೆಯನ್ನು ಕಾಪಾಡುವುದು ಪ್ರತಿಯೊಬ್ಬರ ಕರ್ತವ್ಯ. ಕಾರಣ, ಈ ಶತಮಾನದ ಲೆಕ್ಕಾಚಾರದಲ್ಲಿ ಜಗತ್ತಿನ ಯಾವುದೇ ನಗರದಲ್ಲಿ ಇಷ್ಟು ಬಹುಸಂಖ್ಯಾತ ಜನ ಸಮುದಾಯಗಳು ಒಟ್ಟುಗೂಡಿ ಆಚರಿಸುವ ಹಬ್ಬ ಇಲ್ಲವೇ ಇಲ್ಲ. ಇದು ಇರುವುದು ಕೇವಲ ಕರ್ನಾಟಕದ ಹೆಮ್ಮೆಯ ರಾಜಧಾನಿ ಬೆಂಗಳೂರಿನಲ್ಲಿ ಮಾತ್ರ. ಸುರಕ್ಷತೆ: ದೇಶದಲ್ಲಿ ಶ್ರೇಷ್ಠಾತಿಶ್ರೇಷ್ಠ ಪೊಲೀಸ್ ವ್ಯವಸ್ಥೆ ಇರುವುದು ಕರ್ನಾಟಕದಲ್ಲಿ. ಮಿಗಿಲಾಗಿ ಬೆಂಗಳೂರು ಪೊಲೀಸರು ಇಂತಹ ಸಾಂಪ್ರದಾಯಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ನೀಡುವ ಭದ್ರತೆ ಜಗತ್ ವಿಖ್ಯಾತಿಯನ್ನೇ ಗಳಿಸಿದೆ. ಇಂತಹ ಅಸಂಖ್ಯಾತ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ, ಸುರಕ್ಷಿತವಾಗಿ ನಮ್ಮ ಹೆಮ್ಮೆಯ ಬೆಂಗಳೂರು ನಗರ ಪೊಲೀಸ್ ಇಲಾಖೆಯು ನಿರ್ವಹಿಸಿದೆ. ಹಾಗೆಯೇ ಈ ವರ್ಷವೂ ಅತ್ಯದ್ಭುತವಾಗಿ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಕಾರ್ಯನಿರ್ವಹಿಸಿದೆ. ಹಾಗಾಗಿ ಅವರಿಗೆ ಮತ್ತು ಇಲಾಖೆಯ ಕಾರ್ಯಪ್ರವೃತ್ತಿಗೆ ಎಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ. ಕರಗದ ಸಂದರ್ಭಗಳಲ್ಲಿ ಸಾಮಾನ್ಯರು ಏನು ಮಾಡಬೇಕು? ಯಾವುದೇ ಭಯ, ಆತಂಕ ಪಡುವ ಅವಶ್ಯಕತೆ ಇಲ್ಲ. ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಸೇರುವುದರಿಂದ ನಿಮ್ಮ ವಸ್ತುಗಳನ್ನು ಸುರಕ್ಷಿತವಾಗಿ ನೋಡಿಕೊಳ್ಳಿ ಮತ್ತು ಅಧಿಕಾರಿಗಳ ಸೂಚನೆಗಳನ್ನು ಪಾಲಿಸಿ. ತಳ್ಳಾಟ, ನೂಕಾಟ ಮತ್ತು ಕಾಲ್ತುಳಿತಗಳು ಸಂಭವಿಸಿದಂತೆ ನೋಡಿಕೊಳ್ಳುವುದು ಉತ್ತಮ. ಕೊನೆಯ ಮಾತು: ಬೆಂಗಳೂರು ಕರಗವು ಕೇವಲ ಒಂದು ಹಬ್ಬವಲ್ಲ, ಇದು ಒಂದು ಅನುಭವ. ಭಕ್ತಿ, ಸಂಸ್ಕೃತಿ ಮತ್ತು ಸಂಪ್ರದಾಯಗಳ ಈ ಸುಂದರ ಸಮ್ಮಿಲನವನ್ನು ನೀವು ಕಣ್ತುಂಬಿಕೊಂಡಿದ್ದೀರಿ. 2025ರ ಕರಗವು ಮುಗಿದಿದ್ದು, ಮುಂದೆ ಬರುವ 2026ರ ಕರಗವು ಮತ್ತಷ್ಟು ಸಂಭ್ರಮ ಮತ್ತು ಸಡಗರದಿಂದ ಕೂಡಿರಲಿ ಎಂದು ಹಾರೈಸೋಣ. ಈ ವಿಡಿಯೋವನ್ನು ಸಾಧ್ಯವಾಗಿಸಿದ ನನ್ನ ಆತ್ಮೀಯ ಸ್ನೇಹಿತರು ಮತ್ತು ಏಕಮುಖ ಯೂಟ್ಯೂಬ್ನ ಹಿತೈಷಿಗಳು ಹಾಗೂ ಚಂದಾದಾರರಾದ ಶ್ರೀ ಮನೋಜ್ ರಾಮಮೂರ್ತಿ (ಕನಕಪುರ), ಶ್ರೀ ಹೇಮಂತ್ ಹಡಗೇರಹಳ್ಳಿ, ಶ್ರೀ ಶ್ರೀಕಾಂತ್ (ಸ್ವಾತಿ ಟೂರ್ಸ್ ಅಂಡ್ ಟ್ರಾವೆಲ್ಸ್) ಮತ್ತು ಶ್ರೀ ಸಿದ್ದರಾಜು ಅವರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ನಿಮ್ಮೆಲ್ಲರ ಸಹಕಾರ ಮತ್ತು ಬೆಂಬಲವಿಲ್ಲದೆ ಈ ಕಾರ್ಯ ಪೂರ್ಣಗೊಳ್ಳಲು ಸಾಧ್ಯವಾಗುತ್ತಿರಲಿಲ್ಲ. ಸದಾ ನಮ್ಮೊಂದಿಗೆ ಇರುವ ನಿಮಗೆ ನನ್ನ ಅನಂತ ಕೃತಜ್ಞತೆಗಳು. ಧನ್ಯವಾದಗಳು.
ಅಲ್ಲಿ ಹೋಗೋದಿತ್ತು ಅಲ್ಲೇನೆ.
ಎಲ್ಲಿ?
ಅಲ್ಲಿ.
ಓಕೆ, ಜಾಗ.
ಹಂಗೆ ಇರ್ಬೇಕು.
ಅಲ್ಲೆಲ್ಲ ಫುಲ್ ಲಾಕ್ ಮಾಡವ್ರಲ್ಲ.
ಇಲ್ಲಿ ಜಾಗ ಐತೆ ಸಂದಿಲಿ. ಒಬ್ರು ಆಳ್ ನುಗ್ಬೋದಿತ್ತು.